ಇಟ್ಕೊಂಡು ಆ ಫಿಗರ್ ಹೆಂಗ್ ಮದುವೆ ಆಗ್ಲಿ ಸರ್ ನಾನು? ನನ್ನ ಕೈಲಿ ಆಗ್ತಾ ಇಲ್ಲ ಸರ್, ಏನ್ ಮಾಡ್ಲಿ?
ಈ ಸೌಂದರ್ಯ ಅಂತ ಇದೆಯಲ್ಲ, ಅದನ್ನ ನಂಬಕ್ಕೂ ನಮ್ ಕೈಲಿ ಆಗ್ತಾ ಇಲ್ಲ.
ದಯವಿಟ್ಟು ನಂಬಿ ಮೇಡಮ್, ಪ್ಲೀಸ್.
ನಮ್ಮ ಆನಂದ್ ಸೂರ್ಯ ಕುಣಿತಾ ಇದೆ, ಡ್ಯಾನ್ಸ್ ಮಾಡ್ತಾ ಐತೆ, ವಿಡಿಯೋ ಮಾಡ್ತಾ ಇದ್ದೀನಿ.
ಒಂದು ಐಡಿಯಾ ಮಾಡ್ತೀನಿ ಮೇಡಮ್. ಹೆಂಗೋ ಟೈಮ್ ಟ್ರಾವೆಲ್ ಮಷೀನ್ ಕಂಡಿಡ್ತೀನಿ, ಫ್ಯೂಚರ್ ಹೋಗಲ್ಲ, ಫಾಸ್ಟ್ ಹೋಗ್ಬಿಡ್ತೀನಿ.
ಎಲ್ಲಿ ಕುಣಿ ಕುಣಿ ಕುಣಿ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್, ಹಾಂ ಹ್ಞೂ ಡ್ಯಾನ್ಸ್, ಕುಣಿ ಕುಣಿ ಕುಣಿ, ಹ್ಞೂ ಕುಣಿ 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 ಕುಣಿಬೇಕು, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್, ಹಾಂ ಹಾಂ dance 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 dance, ಹಾಂ ಕುಣಿ ಕುಣಿ ಡ್ಯಾನ್ಸ್, ಹಾಂ ಕುಣಿ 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 ಕುಣಿ, ಡ್ಯಾನ್ಸ್ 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 ಡ್ಯಾನ್ಸ್, ಕುಣಿ ಕುಣಿ ಕುಣಿ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್, ಹಾಂ ಹಾಂ ಡ್ಯಾನ್ಸ್ ಡ್ಯಾನ್ಸ್, ಹಾಂ ಡ್ಯಾನ್ಸ್, ಹಾಂ ಹಾಂ ಡ್ಯಾನ್ಸ್ ಡ್ಯಾನ್ಸ್, ಎಲ್ಲಿ ಎಲ್ಲಿ, ಹಾಂ ಕುಣಿ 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 ಕುಣಿ, ಹಾಂ ಕುಣಿ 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 ಕುಣಿ, dance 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 Raja dance dance Raja dance dance dance, ಹಾಂ ಕುಣಿ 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 ಕುಣಿ, ಅಮ್ಮ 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 ಕುಣಿ ಕುಣಿ.
ಹಿಂದಿನ ಜನ್ಮದಲ್ಲಿ ನನಗೊಂದು ಒಳ್ಳೆ ಫಿಗರ್ ಸಿಕ್ಕಿರ್ತಾರೆ, ಅವಳನ್ನೇ ಮದುವೆ ಆಗ್ಬಿಟ್ಟು ಅವಳ ಜೊತೆ ಚೆನ್ನಾಗಿದ್ಬಿಡ್ತೇನೆ. ನನಗೆ ಈ ಜನ್ಮನೇ ಬೇಡ, ಹಿಂದಿನ ಜನ್ಮಕ್ಕೆ ಹೋಗ್ತೀನಿ. ನೀನು ಈ ಜನ್ಮದಲ್ಲಿ ಸ್ವಲ್ಪ ಒಪ್ಕೊಂಡಿರ್ತೀನ, ಸಖತ್ತಾಗಿರ್ತಾಳೆ. ಡ್ಯಾಡಿ ಡ್ಯಾಡಿ, ನೀನೇ ಕರೆದ್ಬಿಡು ಡ್ಯಾಡಿ. ಒಳಗ್ ಹೋಗು ಸುರಿಸ್ತಾರೆ.
ನಮ್ಮ ಗುಂಡ ರಾಮಚಿತ್ತ ಮಾಡ್ತೈತಿ, ರಾಮಚಿತ್ತ ಮಾಡ್ತೈತಿ. ನಮ್ಮ ಗುಂಡ ಸ್ನಾನ ಮಾಡ್ಕೊಂಡೈತೆ, ಫ್ರೆಶ್ ಅಪ್ ಆಗೈತೆ. ರಾಮಚಿತ್ತ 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 ಮಾಡ್ತೈತಿ, ರಾಮಚಿತ್ತ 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 ಮಾಡ್ತೈತಿ. ಮನೆ ಕಂಡೈತೆ. ಅವ್ರ ತಾತ ಎಲ್ಲ ತೊಟ್ಲಿಗೆ ವೈರ್ ಕಟ್ಟೈತಿ, ಎದ್ದು ಬಿದ್ದು ಬಿಟ್ಟರು ಐತೆ ಅಂತ ವೈರ್ ಕಟ್ಟೈತೆ. ಸ್ನಾನ ಮಾಡೈತೆ, ಮನೆ ಕಂಡು ಎದ್ದು ಆಟ ಆಡಿ ಊಟ ಮಾಡಿ ಮುದ್ದೆ ತರಕಾರಿ ಸಾಂಬಾರು ತುಪ್ಪ ಎಲ್ಲ ಹಾಕೊಂಡು ಊಟ ಮಾಡಿ ಅವರಮ್ಮ ಎಲ್ಲ ಊಟ ಮಾಡಿಸೈತೆ. ಸರಿ ಅಜ್ಜಿ ಉಗ್ಗ ಕುಡ್ಸೈತೆ. ಸರಿ ಎಲ್ಲ ಹಾಲು ಕುಡಿದು ಮನೆ ಕಂಡು ಮಲಿಕಳಕ್ಕೆ ರೆಡಿ ಆಗ್ತಾ ಐತೆ. ರಾಮಚಿತ ಮಾಡ್ತೈತೆ, ರಾಮಚಿತ ಮಾಡ್ತೈತೆ, ರಾಮಚಿತ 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 ಮಾಡಪ್ಪ. ಹಾಂ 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 ಅಲ್ಲಡು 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 ರಾಮಚಿತ ಮಾಡು ಅಂದರೆ ಪಾಚ್ಕೋಬೇಕು. ಈಗ ನಿದ್ದೆ ಬಂದೈತೆ, ಅಲ್ಲಿ ಸಾಯಂಕಾಲ ನಾಲ್ಕೂವರೆ ಆಗೈತೆ, ಈಗ ನಿದ್ದೆ ಬಂದೈತೆ ನಮ್ಮ ಆನಂದ್ ಸೂರ್ಯನಿಗೆ. ಆನಂದ್ ಸೂರ್ಯ ಹಲೋ ಚಿನ್ನಮ್ಮ ಚಿನ್ನಮ್ಮ ಪಾಚ್ಕೊಳಮ್ಮ ಪಾಚ್ಕೊಳಮ್ಮ ಚಿನ್ನಮ್ಮ ಪಾಚ್ಕೊಳ ಚಿನ್ನಮ್ಮ. ಆ ಆ ನಮ್ಮ ಆನಂದ್ ಸೂರ್ಯ ಎದ್ದೈತೆ ಈಗ ಆರೂವರೆಗೆ ಎದ್ದೈತೆ, ಆರು ಗಂಟೆಗೆ ಎದ್ದೈತೆ. ಎದ್ಬಿಟ್ಟು ಬನಾನ ತಿಂದೈತೆ ಒಂದ
ಪದ ಹೇಳಪ್ಪ, ಆ ಹೇಳಪ್ಪ,
ಬನಾನ ತಿಂದು ಆ ಅಂತ ರಾಮಚಿತ್ತ ಮಾಡಮ್ಮ, ರಾಮಚಿತ್ತ ಮಾಡಮ್ಮ, ರಾಮಚಿತ್ತ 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 ಹ್ಞೂ ಮಾಡು, ರಾಮಚಿತ್ತ ಮಾಡು, ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ ಸ್ವಾಮಿ ಜೋತ ಮಾಡು.
ಆಗ
ಹ್ಞೂ ಮೇಲೆ ಸ್ವಾಮಿ ಜೋತ, ಹ್ಞೂ ಸ್ವಾಮಿ ಜೋತ ಮೇಲೆ ತಲೆ ಮೇಲೆ ಇಕ್ಕ ಕೈ, ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ.
ಶುದ್ಧ ಮಾಡು. ಅಷ್ಟೇ, ಒಂದೇ ಸಾರಿ ಮಾಡು,
ರಾಮಚಿ ರಾಮಚಿತ್ತ ಮಾಡು, ಹೋಗ್ಲಿ ರಾಮಚಿತ್ತ ಮಾಡು, ರಾಮಚಿತ್ತ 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 ರಾಮ ತೆಗಿಯ ಬಟ್ಟೆ, ಹಳೆ ಬಟ್ಟೆನೆ.
ಒಂದೇ ಸಾರಿ ಮಾಡು ಮಾಡು.
ಹ್ಞೂ ರಾಮಚಿತ್ತ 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 ರಾಮಚಿತ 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 ರಾಮ.
ರಾಮ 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 ಸೀತ ರಾಮ ರಾಮ
ಅಮ್ಮ ಸ್ವಾಮಿ ಜ್ಯೋತ ಮಾಡ್ತಾ ಇದ್ದೆ, ಸ್ವಾಮಿ ಜ್ಯೋತ ಮಾಡ್ತಾ ಇದ್ದೆ. ಸ್ವಾಮಿ ಜ್ಯೋತ ಸ್ವಾಮಿ ಜ್ಯೋತ ಸ್ವಾಮಿ ಜ್ಯೋತ ಮಾಡಪ್ಪ, ಸ್ವಾಮಿ ಜ್ಯೋತ ಸ್ವಾಮಿ ಜ್ಯೋತ ಮಾಡು, ಸ್ವಾಮಿ ಜ್ಯೋತ ಸ್ವಾಮಿಗೆ ಜ್ಯೋತ ಮಾಡು, ಸ್ವಾಮಿ ಜ್ಯೋತ ಸ್ವಾಮಿ ಜ್ಯೋತ ಸ್ವಾಮಿ ಜ್ಯೋತ. ಎಲೆ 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 ಸ್ವಾಮಿ ಜ್ಯೋತ ಮಾಡು, ಸ್ವಾಮಿ ಜ್ಯೋತ ಮಾಡು. ಎಲೆ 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 ಚಾಮಿ ಜೊತೆ ಮಾಡು, ಚಾಮಿ ಜೊತೆ ಮಾಡು, ಚಾಮಿ ಜೊತೆ ಮಾಡು.
ಒಂದೇ ಸರಿ ಮಾಡೋದು.
ಅಲ್ಲಡೆ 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 ಅಲ್ಲಡ್ರಿ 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 ಅಲ್ಲಡ್ರಿ.
ಆ ಥರ ಆ ಥರ ಆಡ್ತದೆ.
ಹೆಂಗೆ ಮಾಡ್ತೈತೆ ತಾತನ ಮೂತಿ ಹೆಂಗಿರೋದ? ಆರ್ಸಿ ತಾತನ ಮೂತಿ ಇರೋದು. ಅಮ್ಮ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 . ಆ ಇಂಚರಮ್ಮನ ಮೂತಿ ಹಂಗೈತೆ. ಇಂಚರಮ್ಮಂದು ಎಲ್ಲಿ ತೋರ್ಸು, ಇಂಚರಮ್ಮನ ಮೂತಿ ತೋರ್ಸು, ಇಂಚರಮ್ಮಂದು ತೋರ್ಸು, ತಗಿ ಇಂಚರಮ್ಮನ ಮೂತಿ ತೋರ್ಸು, ಇಂಚರಮ್ಮನ ಮೂತಿ ತೋರ್ಸು.
ನಿಂದ ಹೆಂಗಾಯ್ತಪ್ಪ?
ಎಲ್ಲಿ ಎಲ್ಲಿ ತೋರ್ಸು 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 ತೋರ್ಸು, ಇಂಚರಮ್ಮನ ಮೂತಿ ತೋರ್ಸು.
ನಿಂದ ಹೆಂಗೈತೆ? ನಿಮ್ಮ ಅಜ್ಜಿದು ಹೆಂಗೈತೆ? ಅಜ್ಜಿದು
ಎಲ್ಲಿ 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 ಹಂಗೆ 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 ಹಂಗೆ.
ಹಂಗೈತೆ, ಹಂಗೈತೆ,
ಆನಂದ್ ಸೂರ್ಯನ ಮೂತಿ ಹಂಗೈತೆ, ಆನಂದ್ ಸೂರ್ಯನ ಮೂತಿ, ಆನಂದ್ ಸೂರ್ಯನ ಮೂತಿ, ಆನಂದ್ ಸೂರ್ಯನ ಮೂತಿ ಹಂಗೈತೆ.
ಹಂಗೆ ಹಂಗೆ.
ಹಂಗ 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 ಅಲ್ಲಿ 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 ಹಂಗೆ ಆನಂದ್ ಸೂರ್ಯನ ಮೂತಿ ಇರೋದು. ಅಮ್ಮ ಹೆಂಗ್ ತೋರಿಸ್ತೈತಪ್ಪ. ಆರ್ಸಿ ತಾತನ ಮೂತಿ ಹಂಗಿರೋದು, ಆರ್ಸಿ ತಾತನ ಮೂತಿ, ಆರ್ಸಿ ತಾತನ ಮೂತಿ ಹಂಗೈತೆ. ಹಂಗೆ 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 ಹಂಗೆ. ರಾಮಚಿತ ರಾಮಚಿತ ರಾಮಚಿತ. ಎಲ್ಲಿ ಎಲ್ಲಿ ಮಾಡು, ರಾಮಚಿತ ಮಾಡು. ರಾಮಚಿತ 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 ರಾಮಚಿತ. ಅಮ್ಮ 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 ರಾಮಚಿತ. ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ. ಭಜನೆ ಮಾಡ್ತೈತೆ ನಮ್ಮ ನಮ್ಮ ಮಾನಸೂರ್ಯ ಜೋರಾಗಿ. ಅಲ್ಲೆಲ್ಲೆಲ್ಲೆಲ್ಲ ರಾಮಚಿತ ರಾಮಚಿತ. ಸ್ವಾಮಿ ಜ್ಯೋತ ಮಾಡ್ತಾ ಐತೆ, ಸ್ವಾಮಿ ಜ್ಯೋತ. ದೇವ್ರಿಗೆ ನಮಸ್ಕಾರ ಆಗ್ತಾ ಐತೆ, ದೇವ್ರಿಗೆ ನಮಸ್ಕಾರ ಆಗ್ತಾ ಐತೆ ನಮಾನ ಸೂರ್ಯ. ಅಲ್ಲಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ. ಈ ಮನೆ ಕಂಡಿತ್ತು ಎದ್ಬಿಟ್ಟು ಈಗ ಫ್ರೆಶ್ ಅಪ್ ಆಗಿಬಿಟ್ಟೈತೆ. ಚೆನ್ನಾಗಿ ನಿದ್ದೆ ಮಾಡಿ ಎದ್ದೈತಿ ಈಗ. ಎದ್ಬಿಟ್ಟು ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆ ಅಲ್ಲೆಲ್ಲೆಲ್ಲೆಲ್ಲೆ. ರಾಮಚಿತ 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 ರಾಮಚಿತ. ಓ ಹ್ಞೂ ಎಲ್ಲಿ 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 ಹಾಂ ರಾಮಚಿತ.